Hi everyone, wish you happy new year. Welcome to 2026. ನನಗೆ ಈ ವರ್ಷನ ತುಂಬ ಡಿಫ್ರೆಂಟಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ನಾನು ಅಂದ್ಕೊಂಡಿದ್ದು ನನ್ನ ಫೇವ್ರೆಟ್ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಶುರು ಮಾಡಬೇಕು ಅಂತ. ಇದು ನಾನು ಜಾನ್ವರಿ 1 ಸುಮಾರು ಒಂದು 5 ಗಂಟೆ ಆಗಿತ್ತು ರೀಚ್ ಆಗೋ ಅಷ್ಟರಲ್ಲಿ. ನಾನು ಹೋಗಿದ್ದ ದೇವಸ್ಥಾನ ಭೋಗನಂದೀಶ್ವರ. ಇದು ನನ್ನ ಫೇವ್ರೆಟ್ ದೇವಸ್ಥಾನ. ಇದಿರೋದು ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ, ನಂದಿ ಹಿಲ್ಸ್ಗೆ ನಿಯರ್ ಆಗಿರೋದು. ಆಬ್ವಿಯಸ್ಲಿ ಇದು ಭೋಗನಂದೀಶ್ವರ ಅಂತ ಇರೋದ್ರಲ್ಲೇ ಗೊತ್ತಾಗುತ್ತೆ, ಇದು ಶಿವನ ದೇವಸ್ಥಾನ. ಇದರಲ್ಲಿ ಏನು ಸ್ಪೆಷಲ್ ಅಂದರೆ, ಇದು 9th ಸೆಂಚುರಿಯಿಂದ ಶುರುವಾಗಿರುವಂಥ ದೇವಸ್ಥಾನ. 9th ಸೆಂಚುರಿಯಿಂದ ಶುರುವಾಗಿ ಸುಮಾರು 12th century ತನಕ ಅದನ್ನು ವಿಸ್ತರಣೆ ಮಾಡಲಾಗಿದೆ ಅಂತ ಹೇಳೋಕ್ಕಾಗತ್ತೆ, ಹೇಳ್ತಾರೆ. ಲೈಕ್ ಬಿಲ್ಡ್ ಆಗಿದ್ದು 9th ಸೆಂಚುರಿಯಲ್ಲಿ, ಮತ್ತು ಒಂದೊಂದೇ ಅದನ್ನು ವಿಸ್ತರಣೆ ಮಾಡ್ಕೊಂಬಂದಿರೋದು ಟಿಲ್ 12th century ತನಕ. ನೀವಿಲ್ಲಿ ಫಸ್ಟು ನೋಡ್ತಿರ್ಬೋದು, ದೇವಸ್ಥಾನದಲ್ಲಿ ಎಂಟ್ರೆನ್ಸಲ್ಲಿನೇ ಒಂದು ಗರುಡಗಂಬ ಇದೆ. ಅದಕ್ಕೆ ಪೂಜೆ ಮಾಡಿ ಸ್ವಲ್ಪ ಮುಂದೆ ಹೋದರೆ ಅಲ್ಲೊಂದು ಶಿವಲಿಂಗ ಕಾಣಿಸುತ್ತೆ. ಇದು ಕಮಟೇಶ್ವರ ಅಂತ ಹೇಳ್ತಾರೆ. ಇಲ್ಲೊಂದು ವಿಶೇಷ ಏನಂದರೆ, ಪ್ರತಿ ದೇವಸ್ಥಾನದ ಶಿವಲಿಂಗಗಳ ಮುಂದೆನೂ ನಂದಿ ಇದ್ದಾರೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕಂಬಗಳು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ, ಅದರಲ್ಲಿರೋ ಒಂದೊಂದು ಡೀಟೇಲಿಂಗು ಅದ್ಭುತವಾಗಿ ಮಾಡಿದ್ದಾರೆ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ನಮಗೊಂದು ಅಮ್ಮನವ್ರ ದೇವಸ್ಥಾನ ಸಿಗತ್ತೆ. ಆ್ಯಕ್ಚುಲಿ ಇದೇನೆಂದರೆ ಅರುಣಾಚಲೇಶ್ವರ ಮತ್ತು ಭೋಗನಂದೀಶ್ವರ ಎರಡೂ ಇರುವಂಥ ಒಂದು ದೇವಸ್ಥಾನ. ಅರುಣಾಚಲೇಶ್ವರ ಬಂದು ಶಿವನ ಬಾಲ್ಯ ರೂಪ ಆಗಿರುತ್ತೆ ಮತ್ತು ಭೋಗನಂದೀಶ್ವರ ಯೌವನ ರೂಪ. ಹಾಗೆ ಅಲ್ಲಿ ಉಮಾಮಹೇಶ್ವರ ದೇವಸ್ಥಾನ ಕೂಡ ಇದೆ. ಅಲ್ಲಿ ಏನು ಪ್ರತೀತಿ ಅಂದರೆ, ಶಿವನ ಮತ್ತು ಪಾರ್ವತಿಯ ಮದುವೆ ಆಗಿದ್ದು ಅಂತ. ನೀವಿಲ್ಲಿ ನೋಡ್ತಾ ಇರ್ಬೋದು, ಇದೊಂದು ಯೋಗನಂದೀಶ್ವರ ಟೆಂಪಲ್ ಹಿಂದೆ ಬರುವಂಥ ಒಂದು ಜಾಗ. ಅಲ್ಲಿ ಎಷ್ಟು ಚೆನ್ನಾಗಿ ನೈವೇದ್ಯ ಮಾಡಿದ್ದು ಅಥವಾ ನೀರು ಎಲ್ಲ ಆಚೆ ಬರೋದಕ್ಕೆ ಅಂತ ಒಂದು ಜಾಗ ಮಾಡಿದ್ದಾರೆ. ಇಲ್ಲಿ ಸುತ್ತ ಹೋದರೆ ದೇವಸ್ಥಾನದ ಸುತ್ತ ಹಿಂಬದಿಯಲ್ಲಿ ಒಂದೊಂದು ವಿಗ್ರಹಗಳನ್ನ ಇಟ್ಟಿದ್ದಾರೆ. ಆ ಕೆತ್ತನೆ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನೋಡೋದಕ್ಕೇ ವಾವ್ ಅನಿಸುತ್ತೆ. ಮತ್ತು ಆ ದೇವಸ್ಥಾನದಲ್ಲಿರೋ ವೈಬ್ರೇಷನ್ ನನಗಂತೂ ತುಂಬಾ ಇಷ್ಟ. ಒಂದು ಹೊಸ ಫೀಲ್ ನನಗಿದು ಇಲ್ಲಿ. ಹಾಗೆ ಇಲ್ಲಿ ಬಂದರೆ ಇದು ಅಮ್ಮನವ್ರ ದೇವಸ್ಥಾನ, ಇನ್ನೊಂದು ಪಾರ್ವತಿ ಅಮ್ಮನವ್ರ ದೇವಸ್ಥಾನ. ಅಲ್ಲಿ ಪಾರ್ವತಿ ಅಮ್ಮನವ್ರ ಆಶೀರ್ವಾದ ತೊಗೊಂಡು, ಆ್ಯಕ್ಚುಲಿ ದೇವಸ್ಥಾನದ ಒಳಗಡೆ ಕ್ಯಾಮ್ರಾ ಅಲೌಡ್ ಇಲ್ಲ, ಅದಕ್ಕೆ ಅಲ್ಲಿ ವಿಗ್ರಹನ ತೊಗೊಳಕ್ಕಾಗಿಲ್ಲ. ಇಲ್ಲಿಂದ ಆಚೆ ಬಂದರೆ ಒಂದು ಕಂಬ ಇದೆ. ಇದು ಎರಡನೇ ಕಂಬ ಆ ದೇವಸ್ಥಾನದಲ್ಲಿದ್ದಿದ್ದು. ನಾಗರು ಮತ್ತು ತುಳಸಿ ಕಟ್ಟೆ ಹತ್ರ ಕಂಬಗಳು ಬರುತ್ತೆ. ಇಲ್ಲಿಂದ ಪೂಜೆ ಮಾಡಿಕೊಂಡು ಹಾಗೆ ಸ್ವಲ್ಪ ಮುಂದೆ ಹೋದರೆ ದೇವಸ್ಥಾನದ ಒಳಭಾಗ. ಆ್ಯಕ್ಚುಲಿ ಇದು ಸಭಾಂಗಣ ಅಂತ ಹೇಳ್ತಾರೆ. ಮಧ್ಯದಲ್ಲಿ ಸುತ್ತ ದೇವಸ್ಥಾನಗಳು ಮತ್ತು ಮಧ್ಯದಲ್ಲಿ ಕೂತ್ಕೊಳ್ಳೋದಕ್ಕೆ ಜಾಗ ಆ ಥರ ಮಾಡಿದ್ದಾರೆ. ಇಲ್ಲೊಂದು ಯೂನಿಕ್ ಆಗಿರೋ ಪೀಸ್ ನೋಡಿದೆ ನಾನು. ಲೈಕ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಕಲ್ಲಿಂದ ಮಾಡಿರೋ ಛತ್ರಿ. ಇದು ತುಂಬ ರೇರ್ ಆ್ಯಕ್ಚುಲಿ. ನಾನು ನೋಡಿರೋ ಯಾವುದೇ ಬೇರೆ ದೇವಸ್ಥಾನಗಳು ನಾನು ಇದನ್ನು ನೋಡಿಲ್ಲ. ಇದು ಕಂಬ ಬಂದು ಅದ್ರ ಮೇಲೆ ಅಂಬ್ರೆಲಾ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನಿಸ್ತಿತ್ತು. ಇದು ದೇವಸ್ಥಾನದಿಂದ ಒಳಗಡೆ ಹೋದರೆ ದೇವ್ರಿಗೆ ಆಪೋಸಿಟ್ ಒಂದು ಮಧ್ಯಭಾಗದಲ್ಲಿ ಈ ಕೆತ್ತನೆ ಮಾಡಿದ್ದಾರೆ. It is so good. ದೇವಸ್ಥಾನ ಅಂದ್ರೇ ಹಾಗೆ ಅಲ್ಲ, ಒಂದು ನಮಗೆ ಇಷ್ಟ ಆಗಿರೋ ದೇವಸ್ಥಾನಕ್ಕೆ ಹೋದಾಗ ಒಂಥರ ವೈಬ್ರೇಷನ್ಸ್ ಅಂತ ಅನಿಸುತ್ತೆ, ಎನರ್ಜಿ ಬರೋ ಥರ ಅನಿಸುತ್ತೆ, ರಿಲ್ಯಾಕ್ಸ್ಡ್ ಫೀಲ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ದೇವಸ್ಥಾನ ಸುತ್ತ ಕೂತ್ಕೊಳ್ಳೋದಕ್ಕೆ ಜಾಗ ಇದೆ. ಹಾಗೆ ನನಗೆ ಫೈನಲಿ ಶಿವನ ದರ್ಶನ ಸಿಕ್ತು. ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ, ನಾನು ಅಂದ್ಕೊಂಡಿರಲಿಲ್ಲ, ಬಟ್ ಮಂಗಳಾರತಿ ಟೈಮ್ಗೆ ಕರೆಕ್ಟಾಗಿ ನಾನು ಒಳಗಡೆ ಹೋಗೋ ಥರ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. I was feeling blessed. ಹಾಗೆ ಫೋಟೋಶೂಟೆಲ್ಲ ಮಾಡಿಕೊಂಡು ತುಂಬ ಟೈಮ್ ಸ್ಪೆಂಡ್ ಮಾಡಿ ಖುಷಿ ಆಯಿತು. 2026 ಈ ಥರ ಶುರುವಾಗಿತ್ತು. ಹಾಗೆ ನೀವು ನೋಡ್ತಾ ಇರ್ಬೋದು, ನಾನೊಂದು ಕೆಲವೊಂದು ಫುಟೇಜಸ್ನ ಹಾಕಿದ್ದೀನಿ. ಇದು ದೇವಸ್ಥಾನದ್ದು ಆಚೆಯಿಂದ ಹೇಗೆ ಕಾಣಿಸುತ್ತೆ ಅನ್ನೋದು. ಹಾಗೆ ಅಲ್ಲೊಂದು ಕಲ್ಯಾಣಿ ಇದೆ, ಒಂದು ಬಾವಿ ಇದೆ. ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಆ್ಯಕ್ಚುಲಿ ಇದು ಒನ್ ಡೇ ಟ್ರಿಪ್ಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಎಲ್ಲರೂ ಬಂದು ವಿಸಿಟ್ ಮಾಡಬೇಕು.